ಏಳನೇ ತರಗತಿ ಕನ್ನಡ ಪದ್ಯಭಾಗ ಆರನೇ ಪದ್ಯ ಬಿಡುಗಡೆಯ ಹಾಡು. ಈ ಒಂದು ಪದ್ಯಭಾಗದ ಕೃತಿಕಾರರ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲಿಗೆ ಕೃತಿಕಾರರ ಪರಿಚಯ. ಕವಿ ಮುದೇನೂರು ಸಂಗಣ್ಣ. ಜನನ ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ಸ್ಥಳ ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಚಿಗಟೇರಿ. ಕೃತಿಗಳು ಜನಪದ ಮುಕ್ತಕಗಳು, ಆ ಅಜ್ಜ ಈ ಮೊಮ್ಮಗ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಚಿಗಟೇರಿ ಪದಕೋಶ. ನಾಟಕಗಳು ನವಿಲು ಕುಣಿದಾವ, ಬಾಳ ಭಿಕ್ಷುಕ, ಚಿತ್ರಪಟ ರಾಮಾಯಣ. ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಶ್ನೋತ್ತರಗಳು. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಉತ್ತರ, ಪಂಜರದ ಹಕ್ಕಿ ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಎರಡನೇ ಪ್ರಶ್ನೆ, ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಉತ್ತರ, ಹಂಗಿನ ಅರಮನೆಯಲ್ಲಿ ಹಕ್ಕಿಯು ತನ್ನ ರೆಕ್ಕೆಗಳನ್ನು ಬಿಗಿ ಹಿಡಿದು ನರಳುತ್ತಿದೆ. ಮೂರನೇ ಪ್ರಶ್ನೆ, ಮೃಗರಾಜ ಏನೆಂದು ಗೊಣಗುತ್ತಿದೆ? ಉತ್ತರ, ಮೃಗರಾಜ ಇನ್ನು ಈ ಬಂಧನ ಸಾಕು ಎಂದು ಗೊಣಗುತ್ತಿದೆ. ನಾಲ್ಕನೇ ಪ್ರಶ್ನೆ, ಯಾವುದು ರವಿಕಿರಣಗಳನ್ನು ತನ್ನ ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ? ಉತ್ತರ, ದಟ್ಟ ಕತ್ತಲೆಯು ರವಿಕಿರಣಗಳನ್ನು ತನ್ನ ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ. ಐದನೇ ಪ್ರಶ್ನೆ, ನಮ್ಮ ಗುಡಿಯು ಎಷ್ಟು ಬಣ್ಣಗಳನ್ನು ಹೊಂದಿದೆ? ಉತ್ತರ, ನಮ್ಮ ಗುಡಿಯು ಮೂರು ಬಣ್ಣಗಳನ್ನು ಹೊಂದಿದೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ.
ಮೊದಲನೇ ಪ್ರಶ್ನೆ, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ಉತ್ತರ, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಪಂಜರದ ಕದವನ್ನು ಮುರಿಯಬೇಕು. ಪಕ್ಷಿಯನ್ನು ಹೊರಗೆ ಬಿಟ್ಟರೆ ಅದು ಆಕಾಶದಲ್ಲಿ ಸಂತೋಷದಿಂದ ವಿಹರಿಸುತ್ತದೆ. ಎರಡನೇ ಪ್ರಶ್ನೆ, ತಿಳಿನೀರ ಮಳೆ ಏಕೆ ಸುರಿಯಬೇಕು? ಉತ್ತರ, ಹಸಿದ ನೆಲವನ್ನು ತಣಿಸಿ ಹಸಿರು ಬಟ್ಟೆಗಳನ್ನು ಉಡಿಸಲು, ಅಡೆತಡೆಯ ಗೋಡೆಗಳನ್ನು ಕೆಡಹಲು ತಿಳಿನೀರ ಮಳೆ ಸುರಿಯಬೇಕು. ಮೂರನೇ ಪ್ರಶ್ನೆ, ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಉತ್ತರ, ವ್ಯಾಪಾರಕ್ಕಾಗಿ ಬಂದು ಭಾರತವನ್ನು ಆಕ್ರಮಿಸಿಕೊಂಡು ಇಲ್ಲಿಯ ಆಡಳಿತ ನಡೆಸುತ್ತಿರುವ ಇಂಗ್ಲಿಷರಿಗೆ ಇಲ್ಲಿ ಬಹಳ ದಿನಗಳ ಕಾಲ ಉಳಿಗಾಲವಿಲ್ಲ. ಏಕೆಂದರೆ ಇಲ್ಲಿಯ ಜನರು ಅವರ ದಬ್ಬಾಳಿಕೆಯಿಂದ ಬೇಸತ್ತು ಹೋಗಿ ಈಗ ತಮ್ಮ ಪ್ರಾಣಗಳನ್ನು ಪಣಕ್ಕಿಟ್ಟು ಅವರು ಸಿಡಿಲಿನ ಮರಿಗಳಾಗಿದ್ದಾರೆ, ಪ್ರಳಯದ ರುದ್ರರು ಆಗಿದ್ದಾರೆ. ತಮ್ಮ ದೇಶ ಭಾರತದ ಮೇಲೆ ಆಣೆಯನ್ನು ಮಾಡಿ ಬ್ರಿಟಿಷರನ್ನು ಈ ನೆಲದಿಂದ ಓಡಿಸುವ ಪಣವನ್ನು ತೊಟ್ಟಿದ್ದಾರೆ. ಅದಕ್ಕಾಗಿ ಕಡಲುಗಳ ರಾಣಿಯಾದ ಇಂಗ್ಲೆಂಡಿಗೆ ಉಳಿಗಾಲವಿಲ್ಲ. ನಾಲ್ಕನೇ ಪ್ರಶ್ನೆ, ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಉತ್ತರ, ದೇಶದ ಎಲ್ಲ ಪ್ರಜೆಗಳು ಕೂಡಿಕೊಂಡು ತಮ್ಮಲ್ಲಿರುವ ಜಾತಿ ಮತ ಪಂಥಗಳ ಭೇದ ಭಾವಗಳನ್ನು ಮರೆತು ಎಲ್ಲರೂ ಒಂದಾಗಿ ಮನುಜ ಮತವನ್ನು ಮೆರೆಸಿ ಸರ್ವರು ಸಮಾನರಾಗಿ ಮೂರು ಬಣ್ಣದ ಬಾವುಟವನ್ನು ಹಿಡಿದುಕೊಂಡು ಮನದುಂಬಿ ಧ್ವನಿ ಎತ್ತಿ ಬಿಡುಗಡೆಯ ಒಕ್ಕೊರಲ ಹಾಡು ಹಾಡಲು ಕವಿ ಬಯಸುತ್ತಾನೆ. ಈ ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಚಡಪಡಿಸುತ್ತಿದೆ ಡ್ಯಾಶ್ ಹಾದಿ ಹುಡುಕಿ ಮುನ್ನಡೆವ ಎರಡನೇದು ಬಿಟ್ಟ ಸ್ಥಳ, ಸೆರೆಯಿಂದ ನಾ ಡ್ಯಾಶ್ ಸದರೇರಬೇಕು ಜಿಗಿದು. ಮೂರನೇ ಬಿಟ್ಟ ಸ್ಥಳ, ಇನ್ನೆಲ್ಲ ನೀನೇಳು ಡ್ಯಾಶ್ ರಾಣಿ, ಕಡಲುಗಳ ರಾಣಿ. ನಾಲ್ಕನೇ ಬಿಟ್ಟ ಸ್ಥಳ, ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು, ಒಕ್ಕೊರಲ.
ಚಟುವಟಿಕೆ ಅ ಸೂಚನೆಗಳನ್ನು ಗಮನಿಸಿ. ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿದ ಪ್ರಮುಖ ಪ್ರಮುಖರ ಹೆಸರುಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಈ ರೀತಿ ಸಾವಿರಾರು ಜನರಿದ್ದಾರೆ. ಎರಡನೇ ಪ್ರಶ್ನೆ, ನಮ್ಮ ದೇಶದ ಬಾವುಟದ ಚಿತ್ರವನ್ನು ಬರೆದು ಚಿತ್ರಕ್ಕೆ ಸೂಕ್ತ ಬಣ್ಣವನ್ನು ಹಚ್ಚಿರಿ. ಈ ರೀತಿಯಾಗಿ ರಾಷ್ಟ್ರಧ್ವಜದ ಬಾವುಟವನ್ನು ಇಳಿಸಿ ಅದಕ್ಕೆ ಸೂಕ್ತವಾದ ಬಣ್ಣವನ್ನು ಹಚ್ಚಬೇಕು. ಮೂರನೇ ಪ್ರಶ್ನೆ, ಈ ಪದ್ಯದಲ್ಲಿ ಬಂದಿರುವ ಎರಡನೇ ಹಾಗೂ ಐದನೇ ಪದ್ಯಗಳನ್ನು ಕಂಠಪಾಠ ಮಾಡಿರಿ. ಆ ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಸೆರೆಯಿಂದ, ಸೆರೆ ಅಧಿಕ್ ಇಂದ, ಸೆರೆಯಿಂದ, ಇದು ಆಗಮ ಸಂಧಿ. ಉಳಿಗಾಲ, ಉಳಿ ಅಧಿಕ್ ಕಾಲ, ಉಳಿಗಾಲ, ಇದು ಆದೇಶ ಸಂಧಿ. ಹತ್ತಡಿಯ, ಹತ್ತು ಅಧಿಕ್ ಅಡಿಯ, ಹತ್ತಡಿಯ, ಇದು ಲೋಪ ಸಂಧಿ. ಮನದುಂಬಿ, ಮನ ಅಧಿಕ್ ತುಂಬಿ, ಮನದುಂಬಿ, ಇದು ಆದೇಶ ಸಂಧಿ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಪದಗಳನ್ನು ಬರೆಯಿರಿ. ಮೃಗ ಮಿಗ, ಬಣ್ಣ ವರ್ಣ, ವಸನ ಬಸನ, ರಾಜ ರಾಯ, ಪ್ರಾಣ ಹರಣ, ಹಕ್ಕಿ ಪಕ್ಷಿ.